ಫಸ್ಟ್ ಟೈಮ್ ನಮ್ಮ uncle story and screen play ಮಾಡಿರೋದು, ಅದನ್ನು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ಒಂದಿತ್ತು. ಅದನ್ನು ನಾವು 100% ಕೊಟ್ಟು ತುಂಬ ಶ್ರದ್ಧೆ ಭಯಭಕ್ತಿಯಿಂದ ಮಾಡಿದ್ದೀವಿ. ಈಗ ಸೊ ಫೈನಲಿ ಅಕ್ಟೋಬರ್ 11ನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನೀವು ಯಾವ ರೀತಿ ಅದ್ದೂರಿ ಬಹದ್ದೂರಿ ಭರ್ಜರಿ ಪೊಗರು ಯಾವ ರೀತಿ ಕೈ ಹಿಡಿದು ಆಶೀರ್ವಾದ ಮಾಡಿದ್ರು, ಅದೇ ರೀತಿ ಅಷ್ಟೇ ಶ್ರದ್ಧೆ ಭಯಭಕ್ತಿಯಿಂದ ಈ ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ಎಲ್ರೂ ನಿಮ್ಮ ಸ್ನೇಹಿತರಿಗೆಲ್ರಿಗೂ Martin ಅಕ್ಟೋಬರ್ 11ನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ದಯವಿಟ್ಟು ಹೇಳಿ. ನಾವು ಇಲ್ಲೇನೆ ಫಸ್ಟ್ announce ಮಾಡಬೇಕು ಅಂತ ಏನಕ್ಕೆ ಅನ್ಕೊಂಡಿದ್ದು ಅಂದರೆ, ನಾವು ಯಾವತ್ತೂ ನಮ್ಮ ರೂಟ್ಸ್ನ ಮರಿಬಾರ್ದು. ನಾವು ಕನ್ನಡದವರು, ನಾವು ಕರ್ನಾಟಕದಲ್ಲೇ ಫಸ್ಟ್ announce ಮಾಡಬೇಕು. ಅದು ನಮ್ಮ ಕೋರ್ ಅಂತ ಏನು ಕರಿತೀವಿ, ಅಲ್ಲೇ announce ಮಾಡಬೇಕು ಅನ್ನೋದೊಂದಿತ್ತು.